ಇವತ್ತು Tricky GK Challenge easy ಅನಿಸುತ್ತದೆ, ಆದರೆ ಕನ್ಫ್ಯೂಸ್ ಆಗಬಹುದು. 20ರಲ್ಲಿ 15 ಕರೆಕ್ಟ್ ಮಾಡಿದ್ರೆ ಸ್ಟ್ರಾಂಗ್ GK confirm. Ready? 5 seconds ಮಾತ್ರ. ಪ್ರಶ್ನೆ 1: ಭಾರತದಲ್ಲಿ ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳಿವೆ? ಎ 6, ಬಿ 7, ಸಿ 8, ಡಿ 9. ಸರಿಯಾದ ಉತ್ತರ ಸಿ 8. ಪ್ರಶ್ನೆ 2: ಚಂದ್ರನ ಮೇಲೆ ಮೊದಲು ಕಾಲಿಟ್ಟವರು ಯಾರು? A Armstrong, B Edwin Aldrin, C Michael Collins, D Newton. ಸರಿಯಾದ ಉತ್ತರ ಎ ನೀಲ್ ಆರ್ಮ್ಸ್ಟ್ರಾಂಗ್. ಪ್ರಶ್ನೆ 3: ಭಾರತದ ರಾಷ್ಟ್ರಧ್ವಜವನ್ನು ಯಾರು ವಿನ್ಯಾಸಗೊಳಿಸಿದರು? A Tagore, B Pingali Venkayya, C Nehru, D Ambedkar. ಸರಿಯಾದ ಉತ್ತರ ಬಿ ಪಿಂಗಲಿ ವೆಂಕಯ್ಯ. ಪ್ರಶ್ನೆ 4: ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? A Bengaluru Nagar, B Kodagu, C Udupi, D Hassan. ಸರಿಯಾದ ಉತ್ತರ ಎ ಬೆಂಗಳೂರು ನಗರ. ಪ್ರಶ್ನೆ 5: ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಸಮುದ್ರ ಯಾವುದು? A Arabian, B Pacific, C Hindu Sagara, D Atlantic. ಸರಿಯಾದ ಉತ್ತರ ಬಿ ಪೆಸಿಫಿಕ್. ಪ್ರಶ್ನೆ 6: ಭಾರತದ ರಾಷ್ಟ್ರಪತಿ ರಾಜೀನಾಮೆ ಯಾರಿಗೆ ಕೊಡುತ್ತಾರೆ? ಎ ಪ್ರಧಾನಮಂತ್ರಿ, ಬಿ ಉಪರಾಷ್ಟ್ರಪತಿ, C supreme court, D ಲೋಕಸಭೆ. ಸರಿಯಾದ ಉತ್ತರ ಬಿ ಉಪರಾಷ್ಟ್ರಪತಿ. ಪ್ರಶ್ನೆ 7: ಜೈ ಭಾರತ ಜನನಿಯ ತನುಜಾತೆ ಯಾರು ಬರೆದವರು? A Bendre, B Kuvempu, C Tagore, D Gokak. ಸರಿಯಾದ ಉತ್ತರ ಬಿ ಕುವೆಂಪು. ಪ್ರಶ್ನೆ 8: ಗಂಗಾ ನದಿ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? A Uttar Pradesh, B Bihar, C Uttarakhand, D Himachal.
ಸರಿಯಾದ ಉತ್ತರ ಸಿ ಉತ್ತರಾಖಂಡ್. ಪ್ರಶ್ನೆ 9, ಭಾರತದ ಅತ್ಯಂತ ಉದ್ದದ ಅಣೆಕಟ್ಟು ಯಾವುದು? A Hirakud, B Nagarjuna Sagar, C Tungabhadra, D Bhakra Nangal. ಸರಿಯಾದ ಉತ್ತರ ಎ ಹಿರಾಕುಡ್ ಅಣೆಕಟ್ಟು. ಪ್ರಶ್ನೆ 10, ರಕ್ತದ ಗುಂಪು ಓ ನೆಗೆಟಿವ್ ಅನ್ನು ಏನೆಂದು ಕರೆಯುತ್ತಾರೆ? ಎ ಅಪರೂಪದ ಗುಂಪು, ಬಿ ಸಾರ್ವತ್ರಿಕ ದಾನಿ, ಸಿ ಸಾರ್ವತ್ರಿಕ ಸ್ವೀಕಾರ, ಡಿ ವಿಶೇಷ ಗುಂಪು. ಸರಿಯಾದ ಉತ್ತರ ಬಿ ಸಾರ್ವತ್ರಿಕ ದಾನಿ. ಪ್ರಶ್ನೆ 11, ಭಾರತೀಯ ಸಂವಿಧಾನದ ಭಾಗ 4 ಯಾವುದು? ಎ ಮೂಲಭೂತ ಹಕ್ಕುಗಳು, ಬಿ ನಿರ್ದೇಶಕ ತತ್ವಗಳು, ಸಿ ನಾಗರಿಕತ್ವ, ಡಿ ಸಂಸತ್. ಸರಿಯಾದ ಉತ್ತರ ಬಿ ನಿರ್ದೇಶಕ ತತ್ವಗಳು. ಪ್ರಶ್ನೆ 12, ಕರ್ನಾಟಕದ ಅತಿ ಎತ್ತರದ ಶಿಖರ? A Nandi Hills, B Mullayanagiri, C Chamundi, D Baba Budan. ಸರಿಯಾದ ಉತ್ತರ ಬಿ ಮುಳ್ಳಯ್ಯನಗಿರಿ. ಪ್ರಶ್ನೆ 13, ಸೌರಮಂಡಲದಲ್ಲಿ ಅತಿ ಚಿಕ್ಕ ಗ್ರಹ ಯಾವುದು? ಎ ಮಂಗಳ, ಬಿ ಬುಧ, ಸಿ ಶುಕ್ರ, ಡಿ ನೆಪ್ಚೂನ್. ಸರಿಯಾದ ಉತ್ತರ ಬಿ ಬುಧ. ಪ್ರಶ್ನೆ 14, ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? A Indira Gandhi, B Pratibha Patil, C Draupadi Murmu, D Sarojini Naidu. ಸರಿಯಾದ ಉತ್ತರ ಬಿ ಪ್ರತಿಭಾ ಪಾಟೀಲ್. ಪ್ರಶ್ನೆ 15, ಭಾರತದ ರಾಷ್ಟ್ರಗೀತೆ ಯಾವ ಭಾಷೆಯಲ್ಲಿ? A Sanskrit, B Hindi, C Bengali, D Kannada. ಸರಿಯಾದ ಉತ್ತರ ಸಿ ಬೆಂಗಾಳಿ. ಪ್ರಶ್ನೆ 16, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳು? ಎ 30, ಬಿ 31, ಸಿ 32, ಡಿ 33.
ಸರಿಯಾದ ಉತ್ತರ ಬಿ 31. ಪ್ರಶ್ನೆ 17: ಜಲದ ಕುದಿಯುವ ತಾಪಮಾನ ಸಮುದ್ರ ಮಟ್ಟದಲ್ಲಿ? ಎ 90 ಡಿಗ್ರಿ ಸೆಲ್ಸಿಯಸ್, ಬಿ 95 degree Celsius, C 100 degree Celsius, D 110 degree Celsius. ಸರಿಯಾದ ಉತ್ತರ ಸಿ 100 ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ 18: ಭಾರತೀಯ ಸಂಸತ್ತಿನ ಎರಡು ಸದನಗಳು ಯಾವುವು? ಎ ಲೋಕಸಭೆ ಮತ್ತು ವಿಧಾನಸಭೆ, ಬಿ ರಾಜ್ಯಸಭೆ ಮತ್ತು ವಿಧಾನಸಭೆ, ಸಿ ಲೋಕಸಭೆ ಮತ್ತು ರಾಜ್ಯಸಭೆ, ಡಿ ಸುಪ್ರೀಂ ಮತ್ತು ಹೈಕೋರ್ಟ್. ಸರಿಯಾದ ಉತ್ತರ ಸಿ ಲೋಕಸಭೆ ಮತ್ತು ರಾಜ್ಯಸಭೆ. ಪ್ರಶ್ನೆ 19: ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? A Nehru, B Rajendra Prasad, C Radhakrishnan, D Gandhi. ಸರಿಯಾದ ಉತ್ತರ ಸಿ ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಈ ವಿಡಿಯೋದ ಕೊನೆಯ ಪ್ರಶ್ನೆ: ಕರ್ನಾಟಕದ ರಾಜ್ಯ ಚಿಹ್ನೆ ಯಾವುದು? ಎ ಗಜ, ಬಿ ಸಿಂಹ, ಸಿ ಗಂಡಭೇರುಂಡ, ಡಿ ನವಿಲು. ಸರಿಯಾದ ಉತ್ತರ ಸಿ ಗಂಡಭೇರುಂಡ. 20 ಪ್ರಶ್ನೆಗಳಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಿದ್ದೀರಿ ಅಂತ ಕಮೆಂಟ್ನಲ್ಲಿ ತಿಳಿಸಿ.